ಸಮಸ್ತ ಸಮಾಜದ ಮುಂದೆ ನಾನು ಕೈಮುಗಿದು ಬೇಡಿಕೊಳ್ಳೋದು, ದುರ್ಜನರ ದುಷ್ಕೃತ್ಯಕ್ಕಿಂತ ಸಜ್ಜನರ ಮೌನವೇ ಅಪಾಯಕಾರಿ. ಇದನ್ನ ಅರ್ಥ ಮಾಡಿಕೊಳ್ಳಿ. ಅನಿಸಿಕೆಯನ್ನ ನೇರವಾಗಿ ವ್ಯಕ್ತಪಡಿಸಿ. ಒಂದು ಸಣ್ಣ ವಿಡಿಯೋ ಧರ್ಮಸ್ಥಳದಿಂದಲೋ ಎಲ್ಲಿಂದಲೋ ನೀವು ಉಪಕೃತರಾಗಿದ್ರೆ ಅದು ನಿಮ್ಮ ಮನಸ್ಸಿಗೆ ಅನಿಸಿದ್ದನ್ನ ನೀವು ಒಂದು ವಿಡಿಯೋ ಮಾಡಿ ಹಂಚಿಕೊಳ್ಳಿ. ಸುಳ್ಳು ಸುಳ್ಳೆ ಯಾರೋ ಹೇಳಿದ ಕಥೆಗಳನ್ನೆಲ್ಲ ಕೇಳಕ್ ಹೋಗ್ಬೇಡಿ. ಅವ್ರು ಏನು ಆರೋಪ ಮಾಡ್ತಾ ಇದ್ದಾರೆ, ಅವರ ಕೈಯಲ್ಲಿ ಯಾವ ದಾಖಲೆನೂ ಇಲ್ಲ.
ಸತ್ಯ ವಸಂತ್ ಗಿಳಿಯಾರ್ ಅವರೇ, ದುರ್ಜನರ ದುಷ್ಕೃತ್ಯಕ್ಕಿಂತ ಸಜ್ಜನರ ಮೌನವೇ ಅಪಾಯಕಾರಿ ಅಂತ ಹೇಳಿದ್ರಲ್ಲ, ಸತ್ಯ. ಒಬ್ಬ ಹೆಣ್ಣು ಮಗಳ ಫೋಟೋ ಹಾಕೊಂಡು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹಾಕೊಂಡು ಬ್ಯಾನರ್ ಹಾಕೊಂಡು ನೀವು ಮಾತನಾಡ್ತಿರಲ್ಲ, ನೀವು ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ತಾ ಇದ್ದೀರಾ? ಕಳೆದ ವರ್ಷ ಏನು ಸಂತೋಷ್ ರಾವ್ ನಿರಪರಾಧಿ ಅಂದ ತಕ್ಷಣನೇ ಇಲ್ಲಿ ಹೋರಾಟ ಹೆಚ್ಚಾಗ್ತಾ ಇದ್ದಂಗೆ ನೀವು ಮಾಡಿದ್ದೇನು? ಸತ್ಯಶೋಧನಾ ವರದಿ. ಏನಾಯ್ತು ಮಗಳೇ? ನಾವ್ ಅನ್ಕೊಂಡಿದ್ದೇನಂತಂದ್ರೆ ವಸಂತ್ ಗಿಳಿಯಾರ್ ಅವರ ಮಗಳಾಗಿ ಸೌಜನ್ಯ ಕಂಡಿರ್ಬೇಕು, ತನ್ನ ಮಗಳಿಗೋಸ್ಕರವಾಗಿ ವಸಂತ್ ಗಿಳಿಯಾರ್ ಅವರು ಸತ್ಯಶೋಧನೆ ಮಾಡ್ತಾರೆ, ನ್ಯಾಯ ಕೊಡಿಸ್ತಾರೆ ಅಂತ ತಿಳ್ಕೊಂಡ್ರೆ ಸತ್ಯಶೋಧನಾ ವರದಿ ಬರಲೇ ಇಲ್ಲ. ಯಾರದ್ದೋ ತಮ್ಮನನ್ನ, ಯಾರದ್ದೋ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದೀರಿ ನಾವು ನೋಡ್ತಾ ಇಲ್ವಾ? ನಾವು ನೋಡ್ತಾ ಇಲ್ವಾ? ಇದೇ ಪವರ್ ಟಿವಿಯ ರಾಕೇಶ್ ಶೆಟ್ರು ಕ್ಷಮಿಸು ಸೌಜನ್ಯ ಅಂತೇಳಿ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಐದು ಎಪಿಸೋಡ್ಗಳನ್ನ ಮಾಡಿ ಕೊನೆಯ ಎಪಿಸೋಡಲ್ಲಿ ಸಂತೋಷ್ ರಾವೇ ಅತ್ಯಾಚಾರಿ, ಅವನೇ ಹಂತಕ ಅಂತೇಳಿ ಒಂದು ಪ್ರೋಮೋ ಬಿಟ್ಟು ಮುಕ್ತಾಯ ಆಡಿದ್ರಲ್ಲ. ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ಕೊಂಡು ಕಾಮಾಟಿಪುರದ ಕಾಮಾಕ್ಷಿ, ರೇಪಿಸ್ಟ್ ಕಾಮಾಕ್ಷಿ ಅಂತೇಳಿ ಪ್ರೋಮೋಗಳನ್ನ ಕೊಟ್ರಲ್ಲ ನೀವು. ಅದಾದ್ಮೇಲೆ ಏನಾಯ್ತು? ಇವತ್ತು ಸಮೀರ್ ಮಾತಾಡ್ದ ಅಂತೇಳಿ, ಸಮೀರ್ ಮಾತಾಡ್ದ ಅಂದ ತಕ್ಷಣನೇ ನಿಮ್ಗೆ ಅದನ್ನ ಸಹಿಸ್ಕೊಳಕ್ಕಾಗದೆ ಇವತ್ತು ಸಡನ್ ಆಗಿ ಬಂದು ರಿಪಬ್ಲಿಕ್ ಕನ್ನಡದಲ್ಲಿ ಮಾತನಾಡಿಸ್ತೀರಿ. ರಿಪಬ್ಲಿಕ್ ಕನ್ನಡ ಎರಡೇ ಇದಕ್ಕೆ ಕ್ಲೋಸ್ ಮಾಡಿ ಹೊಟ್ಟೋದ್ರು, ಎರಡೇ. ಈಗ ಮೊನ್ನೆ ವಿಶ್ವವಾಣಿ ವಿಶ್ವವಾಣಿ ಪತ್ರಿಕೆಯ ವಿಶ್ವೇಶ್ವರ ಭಟ್ರು ಏನೇನ್ ಮಾಡಿದ್ರು? ವಿಶ್ವೇಶ್ವರ ಭಟ್ರು ಏನೇನ್ ಮಾಡಿದ್ರು? ಸರ್ಕಾರಕ್ಕೆ ಪ್ರತಿ ವರ್ಷ ಎರಡು ಎರಡು ಕೋಟಿಗಿಂತ ಹೆಚ್ಚು ಜಾಹೀರಾತುಗಳನ್ನ ತಗೊಳ್ತಾ ಇದಾರಲ್ಲ ರಾಜ್ಯ ಮಟ್ಟದ ಪತ್ರಿಕೆ ಅಂತ ಹೇಳ್ಬಿಟ್ಟು, ಗೊತ್ತಿದ್ಯಾ? ವಕೀಲರ ಮುಂದೆ ಕ್ಷಮೆ ಯಾಚಿಸಿದ್ರಲ್ಲ, ಗೊತ್ತಿದೆಯಲ್ಲ? ಅಂಥವ್ರಿಗೆ ಸಂದರ್ಶನ ಕೊಟ್ಕೊಂಡು ಜನರಿಗೆ ಮಾಡುತ್ತದೆ. ನೀವ್ ಹೇಳ್ತೀರಿ ಜನರೇ ಮಾತಾಡಿ ಅಂತೇಳಿ, ಮಾತನಾಡ್ತಾ ಇದೀವಲ್ಲ. ವಸಂತ್ ಗಿಳಿಯಾರ್ ಅವರೇ, ನೀವು ಸಮೀರ್ ಜಾಗದಲ್ಲಿ ನಿಂತ್ಕೊಂಡು ನೀವು ನ್ಯಾಯ ಕೊಡಿಸ್ಬೇಕಾಗಿತ್ತಲ್ಲ, ಏನಾಯ್ತು ಮಗಳು? ಎಲ್ಲಿ ಸತ್ಯಶೋಧನೆ ರಿಪೋರ್ಟ್ ಎಲ್ಲಿ? ಅಜಿತ್ ಹನುಮಕ್ಕನವರು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತೇಳಿ ಏನು ವಿದ್ಯಾರ್ಥಿಗಳ ಮುಂದೆ ಹೇಳಿದ್ರಲ್ಲ, ಎಲ್ಲಿ ರಿಪೋರ್ಟ್ ಎಲ್ಲಿ? ಕ್ಷಮಿಸು ಸೌಜನ್ಯ ಎಲ್ಲಿ ಅಂತ ಅಂತ್ಯ ಕಾಣ್ತದು? ಏನೂ ಇಲ್ಲಲ್ಲ, ನೀವು ಏನೂ ಮಾಡಿಲ್ಲ. ಕೊನೆಯ ಪಕ್ಷ ಏನೂ ಮಾಡೋದು ಬೇಡ, ನೀವು ಪ್ರಭಾವಿಗಳು ತಾನೆ. ವಸಂತ್ ಗಿಳಿಯಾರ್ ಅವರು ಪ್ರಭಾವಿಗಳು ತಾನೆ. ಯಾರು ಹೇಳ್ತಾ ಇದಾರಲ್ಲ ಅಲ್ಲಿಂದ ಇಲ್ಲಿಂದ ಹಣ ಟ್ರಾನ್ಸ್ಫರ್ ಆಯ್ತು ಅಂತೆಲ್ಲ ಹೇಳ್ತಾ ಇದಾರಲ್ಲ, ನೀವು ಪ್ರಭಾವಿಗಳು ತಾನೆ.
ನಿಮ್ಗೆಲ್ಲ ಭಾರತೀಯ ಜನತಾ ಪಕ್ಷ ಕೇಂದ್ರದ ನಾಯಕರು ಗೊತ್ತು ತಾನೆ, ಕರಾವಳಿಯ ಭಾಗದ ಎಲ್ಲ ಶಾಸಕರು ಗೊತ್ತು ತಾನೆ. ಎಂ ಪಿ ಎಲೆಕ್ಷನ್ ಅಲ್ಲಿ ನೀವು ಸೌಜನ್ಯ ವಿರುದ್ಧ ಮಾತನಾಡಿ, ನೋಟಾ ವಿರುದ್ಧ ಮಾತನಾಡಿ ಅವ್ರನ್ನ ಗೆಲ್ಲಿಸಿದ್ರು ತಾನೆ. ಹೇಳಿ, ಈಗೇನು ಸರ್ಕಾರ ಕಾನೂನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೊಟ್ಟಿದಾರಲ್ಲ, ನ್ಯಾಯಾಂಗದ ತೀರ್ಪಿದೆಯಲ್ಲ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿದಾರಲ್ಲ, ಯಾತಕ್ಕೋಸ್ಕರವಾಗಿ ನೀವು ಅದನ್ನು ಒತ್ತಾಯ ಮಾಡ್ತಾ ಇಲ್ಲ? ತಪ್ಪಿತಸ್ಥ ಅಧಿಕಾರಿಗಳು ನೀವೇ ಹೇಳ್ತೀರಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆ ಕುತ್ಕೊಂಡಾಗ ನಿಂತ್ಕೊಂಡಾಗ ನೀವೇ ಹೇಳ್ತೀರಿ, ತಪ್ಪಾಗಿದ್ಯಾ, ತನಿಖೆಯಲ್ಲಿ ತಪ್ಪಾಗಿದೆಯಾ, ತಪ್ಪಿತ ತನಿಖೆಯಲ್ಲಿ ತಪ್ಪಾಗಿದೆ ಅಂದ್ರೆ ಹೌದು ತಪ್ಪಾಗಿದೆ ಅಂತ ಒಪ್ಕೊಳ್ತೀರಿ ನೀವೇ ನೀವೇ ಒಪ್ಕೊಳ್ತೀರಿ ತಪ್ಪಾಗಿದೆ ಅಂತೇಳಿ. ಆಯ್ತು, ತಪ್ಪಾಗಿದೆ ಅಂತ ಒಪ್ಕೊಂಡ್ಮೇಲೆ ಆ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕಲ್ವಾ, ಅಧಿಕಾರಿಗಳಿಗೆ ವಿಚಾರಣೆ ಆಗ್ಬೇಕಲ್ಲ, ಯಾತಕ್ಕೋಸ್ಕರ ಮಾಡ್ತಾ ಇಲ್ಲ? ನೀವು ನಿಜಕ್ಕೂ ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ, ನೀವು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೆಣ್ಣು ಮಗಳ ಫೋಟೋ ಹಾಕೊಂಡಿದ್ದೀರಲ್ಲ, ನೀವು ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದ್ರೆ, ನೀವು ಅಣ್ಣಪ್ಪ ಸ್ವಾಮಿಯ ಮುಂದೆ ಹೋಗಿ ಸಂಕಲ್ಪ ಮಾಡಿದ್ದೀನಿ ಅಂತ ಹೇಳಿ ನೆನ್ನೆ ಪೋಸ್ಟ್ ಹಾಕಿದ್ರಲ್ಲ ನೀವು, ನಿಜಕ್ಕೂ ನಿಮಗೇನಾದ್ರೂ ಆತ್ಮಸಾಕ್ಷಿ ಅನ್ನೋದಿದ್ರೆ ಅಕ್ವಿಟಲ್ ಕಮಿಟಿ ರಚನೆ ಮಾಡೋದಕ್ಕೆ ಕ ಒತ್ತಾಯ ಮಾಡಿ. ಎಲ್ಲ ನಿಮ್ಮ ಕೈಯಲ್ಲಿ ಐತಲ್ಲ, ಇಡೀ ಸರ್ಕಾರಗಳೇ ನಿಮ್ಮ ಕೈಯಲ್ಲಿ ಐತಲ್ಲ, ಸ್ಪೀಕರ್ ಸಹ ನಿಮ್ಮ ಜಿಲ್ಲೆ ನಿಮ್ಮ ಕರಾವಳಿಯ ಭಾಗದವರೇ ಅಲ್ವಾ, ಸಂಸದರು ಇಬ್ರು ನಿಮ್ಮ ಕರಾವಳಿಯ ಭಾಗದವರಲ್ವಾ, ಮಾಡಿ. ಯಾತಕ್ ಮಾಡೋದಿಲ್ಲ? ಇವು ಯಾವುದೂ ಮಾಡೋದಿಲ್ಲ. ನಾವು ಜಡ್ಜ್ಮೆಂಟ್ ಕಾಪಿಯನ್ನು ನೋಡಿದೀವ್ರಿ, ಜಡ್ಜ್ಮೆಂಟ್ ಕಾಪಿಯನ್ನು ಓದಿದೀವಿ. ನಿಮ್ಮಷ್ಟು ವಿದ್ಯಾವಂತರಿಲ್ಲದೆ ಇರ್ಬೋದು, ಆದ್ರೆ ಅದನ್ನು ತಿಳ್ಕೊಳ್ಳುವಷ್ಟು ಶಕ್ತಿ ಆ ದೇವರು ನಮಗೆ ಕೊಟ್ಟಿದ್ದಾನ್ರಿ. ಅಲ್ಲಿ ಹೇಳ್ತಾರೆ ಅವರು ಮೂರು ಜನ ಬ್ರೈನ್ ಮ್ಯಾಪಿಂಗ್ಗೆ ಸ್ವತಃ ಸ್ವಯಂ ಪ್ರೇರಿತವಾಗಿ ಹೋದ್ರು ಅಂತೇಳಿ. ಅವರು ಅಪರಾಧಿ ಅಂತ ಯಾರು ಮೆನ್ಷನ್ ಮಾಡಿದ್ದಾರೆ? ಅಷ್ಟಕ್ಕೂ ಅವರು ಬ್ರೈನ್ ಮ್ಯಾಪಿಂಗ್ ಆಗಿರುವಂತಹ ವರದಿ ಏನಾದರೂ ಕೋರ್ಟ್ ಮುಂದೆ ಬಂದಿದೆಯಾ? ಆ ಜಡ್ಜ್ಮೆಂಟ್ ಕಾಪಿನಲ್ಲಿ ಇದೆಯಾ? ಇಲ್ವಲ್ಲ, ಜಡ್ಜ್ಮೆಂಟ್ ಕಾಪಿನಲ್ಲಿ ಇಲ್ಲ. ಇವ್ರು ಹೋದ್ರು ಮಾಡಿದ್ರು ಅಂತ ಹೇಳ್ತಾರೆ ಹೊರತು ಆ ವರದಿ ಇದೆಯಾ? ಇಲ್ಲ. ಇಲ್ಲಿ ಸ್ಪಷ್ಟವಾಗಿ ಸರಳವಾಗಿ ಜನರಿಗೆ ತಿಳು ತಿಳುವಳಿಕೆ ಬರೋ ಥರ, ಜನರಿಗೆ ಗೊತ್ತಾಗೋ ಥರ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರೆ, ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರಲ್ಲ, ಯಾತಕ್ಕೋಸ್ಕರವಾಗಿ? ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ಗೆ ಒಪ್ಕೊಂಡ್ಲಿಲ್ಲ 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 ಅಂತ ಹೇಳಿದ್ರಲ್ಲ, ಸಂತೋಷ್ ರಾವ್ ಕೋರ್ಟ್ಗೆ ಬರೆದಂತಹ ಕಾಪಿ ಇದೆಯಲ್ರಿ, ಎಲ್ಲ ತನಿಖೆಗೂ ನಾನು ರೆಡಿ ಇದ್ದೀನಿ ಅಂತ ಹೇಳಿದಾರಲ್ಲ, ಮತ್ತೆ ಏನ್ ಸೃಷ್ಟಿ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇಲ್ಲಿ ನೀವು ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟ್ತಾ ಇದ್ದೀರಿ? ನೀವು ಇಷ್ಟೆಲ್ಲ ಮಾತನಾಡ್ತೀರಿ, ನ್ಯಾಯದ ಪರವಾಗಿ ಮಾತನಾಡ್ತೀರಿ, ಸಜ್ಜನರ ಪರವಾಗಿ ಮಾತಾಡ್ತೀರಿ, ದುರ್ಜನರ ವಿರುದ್ಧ ಮಾತನಾಡ್ತೀರಲ್ಲ. ಒಂದು ಸರ್ಕಾರಕ್ಕೆ ಭೂರಹಿತ ರೈತ ಅಂತ ಹೇಳ್ಬಿಟ್ಟು ಏನೋ ಏಳು ಎಕರೆ ಮೂವತ್ತಾರು ಗುಂಟೆ ಜಾಮ ಜಾಗವನ್ನ ತೆಗೆದುಕೊಂಡು ಸರ್ಕಾರದಿಂದ ಚೀಮಾರಿ ಹಾಕಿಸ್ಕೊಂಡು ವಾಪಸ್ ತಗೊಂಡ್ರಲ್ಲ ಸರ್ಕಾರ, ಇದ್ರ ಬಗ್ಗೆ ಏನಾದರೂ ಮಾತನಾಡ್ತಾ ಇದ್ದೀರಾ? ಸತ್ಯ ಅಂದ್ರೆ ಸತ್ಯನೇ ಅಲ್ವಾ? ನ್ಯಾಯ ಅಂದ್ರೆ ನ್ಯಾಯನೇ ಅಲ್ವಾ? ಯಾತಕ್ಕೋಸ್ಕರವಾಗಿ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಿ? ವಸಂತ್ ಗಿಳಿಯಾರವರೇ, ನಾವು ನೀವು ಯಾರೇ ಆಗ್ಲಿ ಈ ಭೂಮಿ ಮೇಲೆ ಹುಟ್ಟದ ಮೇಲೆ ಸತ್ಯದ ಪರವಾಗಿರ್ಬೇಕು, ನ್ಯಾಯದ ಪರವಾಗಿರ್ಬೇಕು. ನಾನು ಸಹ ನೀವು ಹೇಳಿದ್ರಲ್ಲ ದುರ್ಜನರ ದುರ್ಜನರ ದುಷ್ಕೃತ್ಯ ಅಂತ ಹೇಳಿದ್ರಲ್ಲ, ನಾನೂ ಸಹ ಸತ್ಯದ ಪರವಾಗಿರುವಂಥವನು. ನಾನೂ ಸಹ ಹದಿಮೂರು ವರ್ಷಗಳಿಂದ ಹದಿಮೂರು ವರ್ಷಗಳಿಂದ ಈ ಹೆಣ್ಣುಮಗಳ ಮೇಲೆ ಅತ್ಯಾಚಾರ ಆದಾಗ ಅವತ್ತಿನಿಂದ ಇವತ್ತಿನವರೆಗೂ ಆ ಏನೋ ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅಂತ ಬಯಸ್ತಾ ಇರುವಂಥವನು. ಎರಡು ವರ್ಷಗಳ ಹಿಂದೆ ಸಂತೋಷ್ ರಾವ್ ನಿರಪರಾಧಿ ಅಂತಂದಾಗ ಈ ಅಪರಾಧಿಗಳು ಯಾರು, ಈ ಕಾಮುಕರು ಯಾರು, ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದವರು ಯಾರು, ಇದರ ಬಗ್ಗೆ ಹೊರಗಡೆ ಬರಬೇಕು ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾ ಯೂಟ್ಯೂಬ್ ಚಾನಲ್ ಮೂಲಕ ದನಿ ಎತ್ತದವನು. ಇಪ್ಪತ್ತೈದು ವಿಡಿಯೋಗಳಲ್ಲಿ ಏನೋ ಈ ವಿಚಾರ ಮಾತಾಡಿದ್ರು ಅಂತೇಳಿ ನನ್ನ ಚಾನೆಲ್ನ ಒಂದೇ ಒಂದು ಏಕವಚನ ಬಳಸದಂತಹ ಅಕ್ಷರ ಮೀಡಿಯಾ ನನ್ನ ಚಾನಲನ್ನು ನಾವು ಯಾವುದೇ ವಿವರಣೆ ಪಡೆಯದೆ ಇಡೀ ಚಾನೆಲ್ನ ಬಂದ್ ಮಾಡಿಸ್ತದ್ರಲ್ಲ, ನನ್ನ ಭವಿಷ್ಯವನ್ನ ಬಂದ್ ಬಂದ್ ಮಾಡಿಸ್ಲಿಕ್ಕೆ ಹೋದ್ರಲ್ಲ, ಬಂದ್ ಮಾಡಿಸಿದಾರಲ್ಲ ಇವತ್ತು. ಇದು ತಪ್ಪಲ್ವಾ? ಇದು ಸಾಕ್ಷಿ ವಿಚಾರಗಳು ಎಲ್ಲವೂ ಸಹ ಸತ್ಯ ಇದೆ. ಯಾರಿಗೂ ಸಹ ಕೆಟ್ಟದನ್ನ ಬಯಸಿದಂತ ನಿಮ್ಮ ಅಕ್ಷರ ಮೀಡಿಯಾವನ್ನ ಬಂದ್ ಮಾಡಿಸಿದ್ರಲ್ಲ, ಇದು ತಪ್ಪಲ್ವಾ? ಇದು ಇವತ್ತಿನವರೆಗೂ ನಾವು ಮಾತನಾಡ್ತಾ ಇದೀವಿ. ನೀವು ಫೇಸ್ಬುಕ್ ಅಲ್ಲಿ ನಿಮ್ಮನ್ನ ಪ್ರಶ್ನೆಗಳನ್ನ ಕೇಳಿದಕ್ಕೆ ಬ್ಲಾಕ್ ಮಾಡ್ಕೊಂಡು ಹೊರಟೋಗಿದ್ದೀರಿ. ಚಕ್ರವರ್ತಿ ಸೂಲಿಬೆಲೆಗೆ ಪ್ರಶ್ನೆಗಳನ್ನ ಕೇಳಿದಕ್ಕೆ ಬ್ಲಾಕ್ ಮಾಡ್ಕೊಂಡು ಹೊರಟೋಗಿದ್ದಾರೆ. ಹಾಗಾದ್ರೆ ಪ್ರಶ್ನೆ ಕೇಳಬಾರ್ದಾ? ನಾವು ಹಿಂದೂಗಳಲ್ವಾ? ಹಿಂದೂ ಧರ್ಮದ ಬಗ್ಗೆ ನಮಗೆ ಕಾಳಜಿ ಇಲ್ವಾ? ಹಿಂದೂ ಧರ್ಮದ ರಕ್ಷಣೆ ನಮ್ದಲ್ವಾ? ಇವತ್ತು ನೀವು ಮಾತನಾಡ್ತಾ ಇದ್ದೀರಲ್ಲ ದುರ್ಜ ದುರ್ಜನರ ದುಷ್ಕೃತ್ಯಗಳು, ಯಾವ್ದು ದುಷ್ಕೃತ್ಯ ದುಷ್ಕೃತ್ಯಗಳು? ಈ ಹೆಣ್ಣುಮಗಳಿಗೆ ನ್ಯಾಯ ಕೇಳೋದೇ ತಪ್ಪ? ಅದು ದುಷ್ಕೃತ್ಯನಾ? ಇವತ್ತಿನವರೆಗೂ ಹೇಳ್ತಾರಲ್ಲ ಅವ್ರು ಅಷ್ಟು ಇವರಷ್ಟು ಅಂತೇಳಿ. ರೀ, ಎರಡೂವರೆ ವರ್ಷದಿಂದ ಸೌಜನ್ಯ ಪರವಾಗಿ ಹೋರಾಟ ಮಾಡಿ ದನಿ ಎತ್ತಾ ಇರೋರು ನಾವು. ನಮ್ಮ ಸ್ವಂತ ಹಣ ಹಾಕೊಂಡು ನಮ್ಮ ಸ್ವಂತ ಟೈಮ್ ವೇಸ್ಟ್ ಮಾಡ್ಕೊಂಡು ನಾವು ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಸರ್ಕಾರಗಳಿಗೆ ಪತ್ರಗಳು ಬರ್ದಿದ್ದೀವಿ ನಾವು. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಬರ್ದಿದ್ದೇವೆ ನಾವು. ಟೈಮ್ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ಮಾಡಿ ಸಮಯವನ್ನು ವ್ಯರ್ಥ ಮಾಡಿದ್ದೀವಿ ನಾವು. ಅಂದ್ರೆ ನಾವು ಮಾಡ್ತಾ ಇರುವಂತಹ ವಿಚಾರ ಸರಿದಾರಿನಲ್ಲಿದ್ದಾವೆ, ಇಲ್ಲಿ ವ್ಯರ್ಥ ಆಗ್ತಾ ಇದೆ, ವ್ಯರ್ಥ ಮಾಡ್ತಾ ಇದೀವಿ ಅಂತ ಗೊತ್ತಿದ್ರು ಸಹ ನಾವು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೇವೆ ಹೊರತು ಈ ರೀತಿ ದಾರಿ ತಪ್ಪುತ್ತಿರುವಂತವರ ಏನೋ ಮಾತುಗಳನ್ನ ಕೇಳ್ಕೊಂಡಲ್ಲ. ಇವತ್ತು ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾ ಇದ್ರೆ ಅವ್ರು ಹೇಳಿದ್ದೇ ಸರಿ ಅಂತಲ್ಲ, ಇನ್ನೊಬ್ರು ಹೇಳ್ತಾರೆ ಅವ್ರು ಹೇಳಿದ್ ಸರಿ ಅಂತಲ್ಲ. ನಮಗೂ ಆಲೋಚನೆ ವಿವೇ ವಿವೇಚನಾ ಶಕ್ತಿ ಇದೆ. ಒಬ್ಬ ಸಮೀರ್ ಮಾತಾಡ್ದ ಅಂತ ತಕ್ಷಣನೇ ನೀವು ಬೇರೆ ಬೇರೆ ಧರ್ಮಕ್ಕೆ ಲಿಂಕ್ ಮಾಡ್ತೀರಲ್ಲ, ಒಬ್ಬ ಅನ್ಯ ಧರ್ಮದವನು ಬಂದು ಇದ್ರ ಬಗ್ಗೆ ಮಾತನಾಡ್ಬೇಕಾಗಿತ್ತ? ಅದು ಆ ವಿಡಿಯೋವನ್ನು ಬ್ಲಾಕ್ ಮಾಡಿಸ್ತೀರಿ, ಅವನ್ ಚ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ತೀರಿ. ಏನಿದೆ ಇದು ಅಂದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ ನೀವು ಹಿಂದೂಗಳಲ್ವಾ? ಒಬ್ಬ ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬಾರ್ದಾ? ಕೊಡ್ಸಂಗಿಲ್ಲ. ಹೇಳ್ತೀರಿ ಬೇರೆ ಬೇರೆ ಯೂಟ್ಯೂಬರ್ಸ್ ಎದ್ದೇಳಿ ಎದ್ದೇಳಿ ಎದ್ದೇಳಿ, ಏನಕ್ಕೆ ಎದ್ದೇಳ್ತೀರಿ?
ಎದ್ದು ಏನ್ ಮಾಡ್ತೀರಿ? ಯಾರದ್ದು ಇವರು ದುರ್ಜನರು ಇವತ್ತು, ಸಜ್ಜನರು ಯಾರು ಇವತ್ತು? ಮಾತನಾಡ್ಬೇಕಲ್ಲ. ಹಣಬಲವೋ ಜನಬಲವೋ? ಇವತ್ತು ಹಣಬಲದಿಂದ ಏನ್ ಬೇಕಾದರೂ ನಾವು ಮಾಡ್ಬೋದು ಅಂತ ಹೊರಟಿರುವಂಥ ಮನಸ್ಥಿತಿಯವರನ್ನ ನಾವು ನೋಡ್ತಾ ಇದ್ದೀವಿ. ವಸಂತ್ ಗಿಳಿಯಾರವರೇ, ನೀವು ಹೋರಾಟಗಾರರಾಗಿದ್ರಿ ಅಂತ ನಾನು ಅನ್ಕೊಂಡಿದ್ದೆ, ನೀವು ಹಿಂದೂ ಹೋರಾಟಗಾರರ ಪರವಾಗಿದ್ದೀರಿ ಅಂತ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ ಒಬ್ಬ ಹಿಂದೂ ಹೆಣ್ಣು ಮಗಳ ಮೇಲೆ ಅನ್ಯ ಅತ್ಯಾಚಾರ ಆಗಿ ಬರ್ಬರವಾಗಿ ಕೊಲೆ ಆಗಿದೆ. ದೇಹವನ್ನ ಕಚ್ಚಿ ಕೊಂದಿದ್ದಾರೆ, ಯೋನಿಯಲ್ಲಿ ಆರಿಂಚು ಮಣ್ಣನ್ನು ತುಂಬಿಕೊಂಡಿದ್ದಾರೆ, ಹೊಟ್ಟೆಯ ಮೇಲೆ ಕಲ್ಲಾಕಿದ್ದಾರೆ, ಕೈ ಕಟ್ಟಾಕಿದ್ದಾರೆ. ಇಷ್ಟೆಲ್ಲ ಹಿಂಸೆ ಕೊಟ್ಟರು ಸಹ ಆ ಭಾಗ ಆ ಸಮಯದಲ್ಲಿ ಏನಾಯ್ತು ಮಗಳೇ ಅಂತಿರಲ್ಲ. ಸೌಜನ್ಯ ನಿಮ್ಮ ಮಗಳಾಗಿದ್ರೆ, ಸೌಜನ್ಯ ನಿಮ್ಮ ಮಗಳಾಗಿದ್ರೆ ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಇಲ್ಲಿ ಯಾರು ಕಾಮುಕರಿದಾರಲ್ಲ ಅವ್ರ ಮುಖವಾಡ ಬಯಲಾಗ್ಬೇಕು ಅಂತ ಅಷ್ಟೇ ನಮ್ಮ ಹೋರಾಟ ಹೊರತು ಇಲ್ಲಿ ಯಾರನ್ನೋ ಯಾರನ್ನೋ ಮೆಚ್ಚೋದಕ್ಕಲ್ಲ, ಯಾರನ್ನೋ ಮೆಚ್ಚೋದಕ್ಕಲ್ಲ. ಅರ್ಥ ಮಾಡ್ಕೊಳ್ಬೇಕು. ಅವಾಗ ಅವಾಗ ಲೈವ್ ಬರ್ತೀನಿ ಲೈವ್ ಬರ್ತೀನಿ ಅಂತ ಹಿಂದೆ ಲೈವ್ ಬಂದಿದ್ರಲ್ಲ, ಏನ್ ಮಾಡಿದ್ರಿ? ಒಂದು ಬಹಿರಂಗ ಸಭೆಯಲ್ಲಿ ಒಂದು ಹೆಣ್ಣು ಮಗಳಿಗೆ ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ವೇಶ್ಯೆಗೆ ಹೋಲಿಸಿದಾಗ ಹೆಣ್ಣು ಮಕ್ಕಳನ್ನ ಅವಾಗೇನ್ ಏನ್ ಮಾಡ್ತಿದ್ರಿ? ಖಂಡನೆ ವ್ಯಕ್ತಪಡಿಸ್ಬೇಕಾಗಿತ್ತು. ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಯಾರನ್ನೋ ಯಾರದ್ದೋ ತಮ್ಮ ಯಾರದ್ದೋ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ. ದಾಖಲೆಗಳಿದೆ ರೀ, ದಾಖಲೆಗಳಿದೆ. ಯಾಕೆ ಇವತ್ತು ನೀವು ಹೇಳ್ತಾ ಇದ್ದೀರಲ್ಲ ಮೂರು ಜನ ಮೂರು ಜನ ಬ್ರೈನ್ ಮ್ಯಾಪಿಂಗ್ ಬ್ರೈನ್ ಮ್ಯಾಪಿಂಗ್ ಅಂತೇಳಿ, ಹಾಗಾದ್ರೆ ಹೈಕೋರ್ಟ್ ಇಂದ ತಡೆ ಯಾಕೆ ತಂದ್ರಿ? ಇವತ್ತವರೆಗೂ ಅವ್ರ ಮೇಲೆ ತನಿಖೆ ಆಗಿದೆಯಾ? ಇವರು ಆರೋಪ ಬಂದ ತಕ್ಷಣನೇ ಏನ್ ಮಾಡ್ತಾರೆ ಅಂತ ತಕ್ಷಣ ಸ್ವತಃ ಹೋಗಿ ಬ್ರೈನ್ ಮ್ಯಾಪ್ಗೆ ಒಪ್ಕೊಂಡ್ಬಿಟ್ರು, ಬ್ರೈನ್ ಮ್ಯಾಪಿಂಗ್ ಒಪ್ಕೊಂಡ್ಬಿಟ್ರು ಅಂತಿರಲ್ಲ. ಹಾಗಾದ್ರೆ ಅವರು ತಡೆಯಾಜ್ಞೆ ಯಾಕೆ ತಂದ್ರು? ಇದೆಲ್ಲವೂ ಸೃಷ್ಟಿ ಮಾಡಿರುವಂಥದ್ದಲ್ಲ, ಇದೆಲ್ಲರೂ ದುರ್ಜನರ ದುಷ್ಕೃತ್ಯಗಳಲ್ಲ, ಇವೆಲ್ಲ ದಾಖಲೆಗಳು, ಸರ್ಕಾರಿ ದಾಖಲೆಗಳು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೋರ್ಟ್ ಕೊಟ್ಟಿರುವಂತಹ ತೀರ್ಪಿನಲ್ಲಿ ಇರುವಂಥದ್ದು. ತೀರ್ಪನ್ನ ಓದಿ. ಒಬ್ಬ ರಿಪಬ್ಲಿಕ್ ಕನ್ನಡಕ್ಕೆ ಹೋಗಿ ಅವರಿಗೆ ಇಲ್ಲ ಸಲ್ಲದನ್ನ ಹೇಳಿ ಅವರ ತಲೆ ಕೆಡಿಸಿ ಅಲ್ಲಿಗೆ ಧರ್ಮವನ್ನ ಲೇಪಿಸಿ, ಶ್ರೀಲಕ್ಷ್ಮೀ ರಾಜ್ಕುಮಾರ್ ಹೇಳ್ತಾರಲ್ಲ ಧರ್ಮ ಕ್ಷೇತ್ರಗಳ ಮೇಲೆ ದಾಳಿ ಅಂತೇಳಿ, ಯಾರು ದಾಳಿ ಮಾಡ್ತಾ ಇದ್ದಾರ್ರಿ? ಒಬ್ಬ ಹಿಂದೂ ಧರ್ಮದವರಾಗಿ ಹಿಂದೂ ಧರ್ಮದ ದೇವರನ್ನ ಬೇರೆಯವರು ಬಳಸ್ಕೊಳ್ತಾ ಇದ್ದಾರೆ, ಆದ್ರೂ ಸಹ ನೋಡ್ಕೊಂಡು ಕೂತಿದೀವಿ ನಾವು ಅಂತಂದ್ರೆ ನಮ್ಮಂತಹ ಹಿಂದೂಗಳು ಪ್ರಶ್ನೆ ಮಾಡೋದಿಲ್ಲ. ಒಬ್ಬ ವ್ಯಾಪಾರಿ ಲಾಭಕ್ಕೋಸ್ಕರವಾಗಿ ದೇವರ ಫೋಟೋಗಳನ್ನ ಮಾರ್ತಾನಂತೆ. ಅದೇ ರೀತಿ ಆಗೋಗಿದೆ ಇವತ್ತು. ಲಾಭ ಮಾಡ್ತಾ ಇರೋದು ಅವರು. ಆ ಬಂದಂತಹ ಲಾಭದಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ದಾನ ಮಾಡೋ ತರ ಮಾಡಿಬಿಟ್ಟು ಜನರನ್ನ ಬತ್ತಳಿಕೆಯಾಗಿ ಬಳಸ್ಕೊಂಡು ಹಿಂದೂಗಳನ್ನ ಹಿಂದೂಗಳ ಮೇಲೆ ಎತ್ತು ಕಟ್ಟುವಂತಹ ಕೆಲಸ. ನಮಗೆ ಒಬ್ಬ ಸಮೀರ್ ಮಾತಾಡ್ದ, ಅನ್ಯ ಧರ್ಮದವನ್ ಮಾತಾಡ್ದ ಅಂತೇಳಿ ಸಮೀರನ್ನ ಟಾರ್ಗೆಟ್ ಮಾಡ್ತಿರಲ್ಲ ನೀವು. ನೀವು ಹಿಂದೂಗಳಾಗಿ ನೀವು ಹಿಂದೂ ಧರ್ಮದಲ್ಲಿ ಹುಟ್ಟಿಲ್ವಾ? ಯಾತಕ್ಕೋಸ್ಕರ ನ್ಯಾಯ ಕೇಳ್ತಾ ಇಲ್ಲ ನೀವು? ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು, ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಇವತ್ತಿನವರೆಗೂ ನೀವು ಮನಸ್ಸು ಮಾಡಿದ್ದಿದ್ರೆ ಖಂಡಿತ ಆಗ್ತಿತ್ತು. ನಿಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಈ ಹೋರಾಟದ ಧ್ವನಿಯನ್ನ ಅಡಗಿಸ್ಬೇಕು, ಯಾತಕ್ಕೋಸ್ಕರವಾಗಿ? ದೇವರು ಎಲ್ಲ ಕಡೆ ಇರ್ತಾನೆ. ಅಣ್ಣಪ್ಪ ಸ್ವಾಮಿ ಮುಂದೆ ಹೋಗಿ ಸಂಕಲ್ಪ ಮಾಡೋದಲ್ಲ, ಅಣ್ಣಪ್ಪ ಸ್ವಾಮಿಯ ಮುಂದೆ ನಿಂತ್ಕೊಂಡು ಈ ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ, ನಾನು ಸರ್ಕಾರದ ಮುಂದೆ ಅಕ್ವಿಟಲ್ ಕಮಿಟಿಗೆ ರಚನೆ ಒತ್ತಾಯ ಮಾಡ್ತೇನೆ, ನಾನು ನ್ಯಾಯ ಕೊಡಿಸ್ತೀನಿ ಅಂತ ಹೋಗೋದು ನಿಜವಾದಂತಹ ಒಬ್ಬ ಏನೋ ಹೋರಾಟಗಾರನ ಲಕ್ಷಣ. ನೀವು ಮಾಡ್ತಾ ಇರೋದೇನು? ದುರ್ಜನರ ದುಷ್ಕೃತ್ಯ. ಎಸ್, ಯಾರು ದುರ್ಜನರು? ಯಾರು ದುಷ್ಕೃತ್ಯ ಮಾಡ್ತಾ ಇದ್ದಾರೆ? ಇವತ್ತು ಇಡೀ ಇಡೀ ಕರ್ನಾಟಕ ಅಲ್ಲದೆ ಇಡೀ ಭಾರತ ದೇಶ ಮಾತನಾಡ್ತಾ ಇದೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ.
ಇದು ತಪ್ಪ? ಇದು ತಪ್ಪ? ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸು ಅಂತ ಕೇಳೋದು ತಪ್ಪ? ಹಣ ಇದೆ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಕೋರ್ಟ್ಗೆ ಹೋಗಿ ಆ ಟೀಮನ್ನು ರೆಡಿ ಮಾಡಿ ಯಾರೇನು ಮಾತನಾಡ್ತಾ ಇದ್ದಾರೆ ಅಂತೇಳಿ ವಿಡಿಯೋಗಳನ್ನು ಬ್ಲಾಕ್ ಮಾಡಿಸಿ, ಯೂಟ್ಯೂಬ್ ಚಾನೆಲ್ಗಳನ್ನು ಬಂದ್ ಮಾಡಿಸಿ. ಹಣ ಇದೆ ನಿಮ್ಮ ಹತ್ರ, ಹಣ ಹರಿದು ಬರ್ತಾ ಇದೆ. ವಸಂತ್ ಗಿಳಿಯಾರ್ ಅವರೇ, ನಿಮ್ಮ ಹತ್ರ ಹಣ ಇದೆ. ಹಣ ಇಲ್ದಿರೋರನ್ನ ಯಾವ ರೀತಿ ನೀವು ಬ ಧ್ವನಿಯನ್ನು ಅಡಗಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅದೇ ಪ್ರಾಮಾಣಿಕವಾಗಿ ಬನ್ನಿ, ಚರ್ಚೆಗೆ ಬನ್ನಿ, ನಾವು ರೆಡಿ ಇದ್ದೀವಿ. ಯಾತಕ್ಕೋಸ್ಕರ ಫೇಸ್ಬುಕ್ ಬ್ಲಾಕ್ ಮಾಡ್ಕೊಂಡು ಹೋಗ್ತೀರಿ? ಬನ್ನಿ, ಚರ್ಚೆಗೆ ರೆಡಿ ಇದ್ದೀವಲ್ಲ, ಬನ್ನಿ ಮಾತಾಡೋಣ. ನನ್ನ ಮನೆಯ ವಿಚಾರ ಅಲ್ಲ, ನನ್ನ ವೈಯಕ್ತಿಕ ವಿಚಾರ ಅಲ್ಲ. ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಆ ಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಬನ್ನಿ ಪ್ರಶ್ನೆ ಮಾಡೋಣ ಅಂತೇಳಿ ಕೇಳ್ತಾ ಇದ್ದೀವಿ. ಬರ್ತೀರಾ? ಬನ್ನಿ, ನಾವು ರೆಡಿ ಇದ್ದೀವಿ, ನಾನು ರೆಡಿ ಇದ್ದೀನಿ, ಮಾತಾಡೋಣ ಬನ್ನಿ. ಇಲ್ಲಿ ಲೈವ್ ಬರೋದು, ಹೇಳೋದು, ಒಬ್ರಿಗೊಬ್ರು ಎತ್ಕಟ್ಟೋ ಅಂಥದ್ದು, ಹಿಂದೂಗಳು ಹಿಂದೂಗಳ ಮೇಲೆ ಎತ್ಕಟ್ಟೋ ಅಂಥ ಕೆಲಸ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ? ವಸಂತ್ ಗಿಳಿಯಾರವರು, ನೀವು ಒಳ್ಳೆ ಹೋರಾಟಗಾರರು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ವಿಶ್ವವಾಣಿ ಪತ್ರಿಕೆಯಲ್ಲಿ ನೀವು ಕೊಡ್ತೀರಿ ಅಂತಂದಾಗ ವಿಶ್ವವಾಣಿ ಪತ್ರಿಕೆಯ ವೃತ್ತಾಂತ ಏನು, ಅಷ್ಟಕ್ಕೂ ನೀವು ಏನು, ಯಾವುದ್ರಲ್ಲಿ ಪರಿಣಿತರು ನೀವು? ನೀವು ವಕೀಲರ, ವೈದ್ಯರ, ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಂಥವರ, ಅಥವಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದ್ದಂಥವರ, ಅಥವಾ ಅಧಿಕೃತ ಪತ್ರಕರ್ತರ? ಯಾವುದೂ ಅಲ್ಲ, ದಿಢೀರಂತ ಎದ್ದು ಕೂತಂಥವ್ರು ನೀವು. ಸ್ನೇಹಿತರೆ, ಸತ್ಯವನ್ನ ಮಾತನಾಡಬೇಕಾದ್ರೆ ಅಂಜಿಕೆ ಇರಬಾರ್ದಂತೆ, ಸತ್ಯವನ್ನ ಮಾತನಾಡಬೇಕಾದ್ರೆ ಯಾರದ್ದೋ ಓಲೈಕೆ ಇರಬಾರ್ದಂತೆ. ಸತ್ಯ ಸತ್ಯ ಯಾವತ್ತು ಸತ್ಯವಾಗೇ ಇರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮ ಅಕ್ಷರ ಮೀಡಿಯಾ ಸತ್ಯದ ಪರವಾಗಿ ನಿಂತಾ ಇದೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.